ನಮಸ್ಕಾರ, Dharwad desi channelಗೆ ಸ್ವಾಗತ. ಇವತ್ತು ನಾನು ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಒಗ್ಗರಣೆ ಚುರುಮುರಿ ಅಥವಾ ಗಿರ್ಮಿಟ್ಟನ್ನು ಮಾಡಿ ತೋರಿಸ್ತಾ ಇದ್ದೀನಿ.
ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಚುರುಮುರಿ ಅಥವಾ ಗಿರ್ಮಿಟ್ ಮಾಡಲಿಕ್ಕೆ ಬೇಕಾಗಿರ್ತಕ್ಕಂಥ ಸಾಮಗ್ರಿಗಳು: ಎರಡು ಉಳ್ಳಾಗಡ್ಡಿ ಹೆಚ್ಕೊಂಡಿದ್ದೇನೆ, ಟೊಮೆಟೊ ಒಂದು ಹೆಚ್ಕೊಂಡಿದ್ದೇನೆ, ನಾಲ್ಕು ಹಸಿಮೆಣಸಿಕಾಯಿ, ಒನ್ ಟೇಬಲ್ ಸ್ಪೂನ್ ಸಾಸಿವೆ, ಒನ್ ಟೇಬಲ್ ಸ್ಪೂನ್ ಜೀರಿಗೆ, ಒನ್ ಟೇಬಲ್ ಸ್ಪೂನ್ ಅರಿಶಿನ ಪುಡಿ, ಉಪ್ಪು ರುಚಿಗೆ ತಕ್ಕಷ್ಟು, ಹುಣಸೆ ಹಣ್ಣಿನ ರಸ ಒಂದು ನಿಂಬೆ ಗಾತ್ರದ್ದು ಹುಣಸೆಹಣ್ಣಿನ ರಸ ತಗೊಂಡಿದ್ದೇನೆ, ಕೊತ್ತಂಬರಿ ಎರಡು ಪ್ಲೇಟ್ ಆಗಬೇಕು ಅಷ್ಟು ಚುರುಮುರಿ ತಗೊಂಡಿದ್ದೇನೆ, ಕರಿಬೇವು.
ಒಂದು ಬಾಣಲೆಗೆ ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಆಗುವಷ್ಟು ಆಯಿಲನ್ನು ಹಾಕೊಳ್ತಾ ಇದ್ದೇನೆ. ಸಾಸಿವೆ, ಜೀರಿಗೆ, ಹಸಿಮೆಣಸಿನ್ಕಾಯಿ, ಕರಿಬೇವು, ಹೆಚ್ಚಿಟ್ಕೊಂಡಿರ್ತಕ್ಕಂಥ ಉಳ್ಳಾಗಡ್ಡಿ. ಉಳ್ಳಾಗಡ್ಡಿನ ಚೆನ್ನಾಗಿ ಬಾಡಿಸ್ಕೊಳ್ಬೇಕು. ಟೊಮೆಟೊ, ಉಪ್ಪು,
ಅರಿಶಿನ ಪುಡಿ ಹಾಕೋತಾ ಇದ್ದೀನಿ. ಹುಣಸೆ ಹಣ್ಣಿನ ರಸ, ಹುಣಸೆ ಹಣ್ಣಿನ ರಸ ಹಾಕೊಳ್ಳೋದ್ರಿಂದ ನೀರೇನು ಹಾಕೋತಾ ಇಲ್ಲ ನಾನು. ಬೆಲ್ಲ,
ಗಿರ್ಮಿಟ್ ಮಾಡಬೇಕಂದ್ರೆ ಮೇನ್ ಇಂಗ್ರೀಡಿಯೆಂಟ್ಸು ಬೆಲ್ಲ ಮತ್ತು ಹುಣಸೆಹಣ್ಣಿನ ರಸ. ಇದನ್ನು ಸಮ ಪ್ರಮಾಣದಲ್ಲಿ ಹಾಕ್ಕೊಂಡ್ರೆ ಟೇಸ್ಟು ಚೆನ್ನಾಗಿ ಬರುತ್ತೆ.
ಹುಣಸೆ ಹಣ್ಣು ಮತ್ತು ಟೊಮೆಟೊ ಹಾಕೊಂಡಿರೋದ್ರಿಂದ ಬೆಲ್ಲನ ಸ್ವಲ್ಪ ಜಾಸ್ತಿನ ಹಾಕೋಬೇಕು. ಇವಾಗ ಚುನ್ಮರಿ ಒಗ್ಗರಣೆ ಆಗಿದೆ. ಅದನ್ನ ಗ್ಯಾಸ್ ಆಫ್ ಮಾಡಿ ಆರ್ಲಿಕ್ಕೆ ಬಿಡ್ತೀನಿ.
ಇವಾಗ ಒಗ್ಗರಣೆ ತಣ್ಣಗಾಗಿದೆ. ಇದು ಒಗ್ಗರಣೆ ಜಾಸ್ತಿ ಇದೆ. ನಾನು ಎರಡು ಪ್ಲೇಟಿಗೆ ಆಗುವಷ್ಟಷ್ಟು ಚುರುಮರಿನ ಕಲಸ್ಕೊಳ್ತಾ ಇದ್ದೀನಿ. ಅದಕ್ಕೆ ಅದನ್ನು ಒಗ್ಗರಣೆಯನ್ನು ಸ್ವಲ್ಪ ತೆಗೆದಿಡ್ತಾ ಇದ್ದೀನಿ. ಈ ಚುರುಮುರಿ ಒಗ್ಗರಣೆಗೆ ಹುಣಸೆಹಣ್ಣಿನ ನೀರನ್ನು ಬಿಟ್ಟು ಬೇರೆ ಯಾವ ಎಕ್ಸ್ಟ್ರಾ ನೀರನ್ನು ಹಾಕಿಲ್ಲ. ಅದಕ್ಕೆ ಎರಡು ದಿನ ಇಟ್ಟರೂ ಈ ಒಗ್ಗರಣೆ ಕೆಡೋದಿಲ್ಲ.
ಇವಾಗ ಇದಕ್ಕೆ ಚುನ್ಮರಿ ಕಲಸ್ಕೊಳ್ತಾ ಇದ್ದೀನಿ. ಚುನ್ಮರಿ ಬರೀ ಒಂದ್ ಎರಡು ಪ್ಲೇಟ್ ಅಷ್ಟೇ ಕಲಸ್ಕೊಳ್ತಾ ಇರೋದ್ರಿಂದ ಒಗ್ಗರಣೆ ಸ್ವಲ್ಪ ಕಡಿಮೆ ತಗೊಂಡೇನಿ. ಕೊತ್ತಂಬರಿ, ಮೊದಲೇನೆ ಫುಲ್ ಒಗ್ಗರಣೆ ಹಾಕ್ಬಿಟ್ರೆ ಚುನ್ಮರಿ ಮೆತ್ತಗಾಗ್ಬಿಡ್ತಾವು. ಅದಕ್ಕೆ ಸ್ವಲ್ಪ ಒಗ್ಗರಣೆ ಹಾಕಿ ಮತ್ತೆ ಪುಟಾಣಿ ಹಿಟ್ಟು ಹಾಕೊಂಡು ಕಲಿಸಿ ಮತ್ತೆ ಒಗ್ಗರಣೆ ಹಾಕೋಬೇಕು. ಇವಾಗ ಇದಕ್ಕೆ ಸ್ವಲ್ಪ ಪುಟಾಣಿ ಹಿಟ್ಟು ಹಾಕೋತೀನಿ. ಇವಾಗ ಪುಟಾಣಿ ಹಿಟ್ಟು ಹಾಕಿರೋದ್ರಿಂದ ಒಗ್ಗರಣೆ ಹಾಕಿದ್ರೆ ಅದು ಇನ್ನೂ ಸ್ವಲ್ಪ ಹಿಡ್ಕೋತೈತಿ, ಚುನ್ಮರಿ ಮೆತ್ತಗಾಗಂಗಿಲ್ಲ. ಇವಾಗ ಮತ್ತೆ ಸ್ವಲ್ಪ ಪುಟಾಣಿ ಹಿಟ್ಟು ಹಾಕೋತಾ ಇದ್ದೀನಿ. ಇವಾಗ ಉತ್ತರ ಕರ್ನಾಟಕದ ಸ್ಪೆಷಲ್ ಗಿರ್ಮಿಟ್ ಅಥವಾ ಚುನ್ಮರಿ ತಿನ್ಲಿಕ್ಕೆ ರೆಡಿಯಾಗಿದಾವು. ಸರ್ವ್ ಮಾಡ್ತಾ ಇದ್ದೀನಿ.
ಗಿರ್ಮಿಟ್ ಮಾಡುವ ಪದ್ಧತಿ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.